ವಿಭಾಜ್ಯತೆಯ ನಿಯಮ. ವಿಭಾಜ್ಯತೆಯ ನಿಯಮ ಅಂತಂದ್ರೆ ಈ ಭಾಜಕವನ್ನು ಭಾಗಾಕಾರ ಮಾಡದೆ ನೇರವಾಗಿ ಕಂಡುಹಿಡಿಯುವುದಕ್ಕೆ ಏನಂತೀವಿ? ವಿಭಾಜ್ಯತೆಯ ನಿಯಮ ಅಂತ ಕರಿತೀವಿ. ಹೆಂಗ ಅಂತಂದ್ರೆ ಯಾವುದೇ ಸಂಖ್ಯೆ ಕೊಡಲಾಕ ಅದು ಸಂಪೂರ್ಣವಾಗಿ ಭಾಗ ಹೋಗುತ್ತೋ ಇಲ್ಲೋ, ಯಾವ್ದಾದ್ರು ಸಂಖ್ಯೆಯನ್ನು ಅಥವಾ ಭಾಜಕದಿಂದ ಭಾಗ ಹೋಗುತ್ತೋ ಇಲ್ಲೋ ಗೊತ್ತಾಗ್ಬೇಕು ಅಂತಂದ್ರೆ ಏನೋ ಭಾಗಾಕಾರ ಮಾಡಿ ನೋಡ್ಬೇಕೆ ಅಂತೇನಿಲ್ಲ. ಸೊ ಇನ್ನೊಂದು ಸಂಖ್ಯೆ, ಒಂದು ಸಂಖ್ಯೆ ಕೊಡ್ತೀನಿ ನೋಡ್ರಿ. 4 3 2 8 9 6 4 3 0. ಇದು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದ ಅಂತಂದ್ರೆ ನೀವೇನು ಹೇಳ್ಬೋದು? ಎರಡರಲ್ಲೇ ಹೇಳ್ಬೋದು. ಎಷ್ಟರಲ್ಲೇ ಹೇಳ್ಬೋದು? ಪರವಾಗಿಲ್ಲ. ನಮ್ಗೆ ಹೆಂಗ್ರಿ ಇಷ್ಟೆಲ್ಲ ಹೆಂಗ್ ಮಾಡಕ್ ಬರ್ತದ ಅಂತಂದ್ರೆ, ಅದಕ್ಕಲ್ಲೇ ಭಾಗ ಹೋಗುತ್ತೋ ಇಲ್ಲೋ ಅಂತಂದ್ರೆ ಕಂಡುಹಿಡಿಬೇಕು ಅಂತಂದ್ರೆ ಕೆಲವು ನಿಯಮ ಅದಾವ. ನಾವೆಲ್ಲಾದ್ರೂ ಭಾಗ ಮಾಡ್ಕೋತ ಹೋದ್ರೆ ಅಂದ್ರೆ, ಭಾಗಾಕಾರ ಮಾಡ್ಕೋತ ಹೋದ್ರೆ ಪೂರಾ ಪೇಜ್ ತುಂಬ್ತದೆ. ನೇರವಾಗಿ ಇದಕ್ಕೆ ಭಾಗ ಹೋಗ್ತದೆ ಇಲ್ಲೋ ಅಂತ ಕಂಡು ಹಿಡಿಬೇಕಾದ್ರೆ ಕೆಲವು ನಿಯಮಗಳವ. ಎರಡರಿಂದ ಭಾಗ ಹೋಗುವ ಸಂಖ್ಯೆಗಳು ಯಾವ್ಯಾವು ಅಂತಂದ್ರೆ ಸಮ ಸಂಖ್ಯೆಗಳು ಎಷ್ಟವಲ್ಲ ನೋಡಿ, ಸಮ ಸಂಖ್ಯೆಗಳು ಏಸವ ಅಷ್ಟು ಎರಡರಿಂದ ಭಾಗ ಹೋಗ್ತಾವ ಸಮ ಸಂಖ್ಯೆಗಳು. ಹೌದಾ? ಸಮ ಸಂಖ್ಯೆ ಅಂತಂದ್ರೆ 2, 4, 6, 8, 10, 12, ಮತ್ತೆ ರಿಪೀಟ್ ರಿಪೀಟ್ ಅವೇ. ಮತ್ತೆ 14, 16, 18, 20, ಮತ್ತ 22. ಸೊ ಇವು right right right, very good. ಇವು ಸಮ ಸಂಖ್ಯೆಗಳು. ಸೊ ಇಲ್ಲಿ ಇನ್ನೊಂದು ಸಂಖ್ಯೆ ಇದೆ ಜೀರೋನಿ. ಕೊನೆಗೆ ಜೀರೋ ಬತ್ತಂದ್ರೆ ಬಿ ಅದು ಎರಡರಲ್ಲೇ ಭಾಗ ಹೋಗ್ತದೆ. ನೋಡ್ರಿ, ಎರಡರಿಂದ ಭಾಗ ಹೋಗುವ ಸಂಖ್ಯೆಗಳು ಯಾವ್ಯಾವ ಅಂದ್ರೆ ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ, ಈ ಕೊಟ್ಟಿರುವ ಸಂಖ್ಯೆಯಲ್ಲಿ ಬಿಡಿ ಸ್ಥಾನದಲ್ಲಿ ಅಥವಾ ಕೊನೆಯಲ್ಲಿ, ಇದರ ಕೊನೆಯಲ್ಲಿ 0 ಬಂತಂದ್ರ, 2 ಬಂತಂದ್ರೆ, 4 ಬತ್ತಂದ್ರೆ, 6 ಬತ್ತಂದ್ರೆ, 8 ಬತ್ತಂದ್ರೆ, ಸೊ ಅವು ಅಷ್ಟು ಎಷ್ಟರಲ್ಲೇ ಭಾಗ ಹೋಗ್ತವ? ಎರಡರಲ್ಲೇ ಭಾಗ ಹೋಗ್ತವ. ಲೆಕ್ಕ ಮಾಡಿ ನೋಡ್ಬೇಕಂತಾನೆ ಇಲ್ಲ. ಕೊನೆಗೆ ಯಾವ ಸಂಖ್ಯೆಗಳು ಅದಾವ ನೋಡ್ಬೇಕು, ಬಿಡಿ ಸ್ಥಾನದಲ್ಲಿ ಯಾವ ನೋಡ್ಬೇಕು. ಒಂದ್ ವೇಳೆ 0 ಬಂದಿತ್ತು ಅಂದ್ರೆ, 2 ಬಂದಿತ್ತು ಅಂದ್ರೆ, 4 ಬಂದಿತ್ತು ಅಂತಂದ್ರೆ, 6 ಬಂದಿತ್ತು ಅಂತಂದ್ರೆ, 8 ಬಂದಿತ್ತು ಅಂತಂದ್ರೆ ಅದು ಎರಡರಿಂದ ಪೂರ್ಣವಾಗಿ ಭಾಗ ಹೋಗ್ತದೆ. ಒಂದು ಮಾಡಿ ನೋಡೋಣ ಇನ್ನೊಂದು. ಸೊ ಇದು ಬಕ್ಕಳು ದೊಡ್ಡದಾಗ್ಯದ, ಇನ್ನೊಂದು ಸಿಂಪಲ್ ಆಗಿ ನೋಡೋಣ. 88 ಎರಡರಲ್ಲೇ ಹೋಗ್ತದೆ ಇಲ್ಲ ನೋಡೋಣ. ಹೋಗ್ತದೆ. ಹೆಂಗ್ ಗೊತ್ತಾಯ್ತು?
88 ನೋಡಲ್ಲ ನಾವು. ಬಿಡಿ ಸ್ಥಾನದಲ್ಲಿ ಏನದ?
ಸಮಸಂಖ್ಯೆ.
ಎಂಟದ, 8 ಅಥವಾ ಸಮ ಸಂಖ್ಯೆ ಅದ.
ಸಮ ಸಂಖ್ಯೆ
ಬಿಡಿ ಸ್ಥಾನದಲ್ಲಿ ಎಂಟರಿ ಅದ.
ಅಥವಾ ಸಮ ಸಂಖ್ಯೆ.
ಸಮ ಸಂಖ್ಯೆಗಳು ಇರೋದೇ ಇಷ್ಟು, ಹೌದಾ? 2, 4, 6, 8, 10 ಇವೇ ರಿಪೀಟ್ ಆಗ್ತಾವ. ಇಲ್ಲಿ 0 ಬಂದ, ಅದಕ್ಕೆ 0 ಅಂತಂದ್ರೆ ಕೊನೆಯಲ್ಲಿ 0 ಇರಬೇಕು, 2 ಇರಬೇಕು, 4 ಇರಬೇಕು, 6 ಇರಬೇಕು, 8. ಇವು ಎದ್ರಲ್ಲೇ ಹೋಗ್ತಾವ ಅಂತಂದ್ರೆ ಎರಡರಲ್ಲೇ ಹೋಗ್ತಾವ. ಎಷ್ಟರಲ್ಲೇ ಹೋಗ್ತಾವ? ಎರಡರಲ್ಲೇ ಹೋಗ್ತಾವ. ಒಂದ್ಸಲ ಮಾಡೋಣ ಇದಕ್ಕ. ಸರ್ ಇಷ್ಟೇ ಹಾಕ್ರಿ ಸರ್, ಇನ್ನೊಂದ್ 2 ಕೊಡ್ರಿ. ಇವಾಗ ಹೋಗುತ್ತೋ ಇಲ್ಲೋ? ಹೋಗ್ತದ. ಸರ್ ಇದನ್ನು ಬ್ಯಾಡ್ರಿ, ಇಷ್ಟು ಕೊಡ್ರಿ. ಇದನ್ನು ಬ್ಯಾಡ್ರಿ, ಇಷ್ಟು ಕೊಟ್ರೆ. ಇದನ್ನು ಬೇಡ, ಇಷ್ಟು ಕೊಟ್ರೆ ಹೋತವ? ಹೋಗಲ್ಲ? ಹೋತದ? ಒಮ್ಮೆ ಮಾಡಿ ನೋಡೋಣ. ಕೊನೆಯಲ್ಲಿ ಏನದ? ಕೊನೆಯಲ್ಲಿ ಏನದ? 0 ಅದ. ಸರ ಇದು ನಿಯಮ ಹೇಳಿರಿ, ಬೇಕಾದ್ರೆ ಮಾಡಿ ನೋಡ್ರಿ, ನೋಡ ಹೋತದ ಏನಂತ ಮಾಡೇ ನೋಡೋಣ. ಎರಡರ್ಲೆ ಮಾಡಿ ನೋಡೋಣ. 2 ಎಷ್ಟೇ 8, 4 ಎಲ್ಲಿ ಇಡ್ಬೇಕು? ಈ ಕಡೆ. 8 ಎಲ್ಲಿ ಇಡ್ಬೇಕು? ಇವಾಗ ಏನ್ ಮಾಡ್ಬೇಕು? ಕಳಿಬೇಕು. ಭಾಗಾಕಾರದ ನಿಯಮ ನೋಡ್ರಿ, ಭಾಗಿಸು ಕಳೆ ಇಳಿಸು. ಭಾಗಿಸು ರೈಟ್, ಭಾಗಿಸಿದೆವು, ಕಳೆದೆವು, ಇಳಿಸು. ಸರ್ 0 ಮತ್ತೆ ಇಳಿಸು. 2ರ ಮಧ್ಯೆಗೆ 8, 2 ಎಷ್ಟೇ 8, 4 ಎಲ್ಲಿ ಇಡೋದು? ಇದಕ್ಕೆ ಏನಂತಾರ? ಭಾಗಲಬ್ಧದಾಗ ಇಡಬೇಕು. ಬರೀ ಇಲ್ಲಿ ಶೇಷ ಸ್ಥಾನದಾಗ ಏನ್ ಇಡಬೇಕು? 8. ಈಗ ಏನ್ ಮಾಡ್ಬೇಕು ನಾವು? ಏನ್ ಮಾಡ್ಬೇಕು ಮತ್ತ? 2 ಎಷ್ಟೇ 2, ಒಂದು ಭಾಗಲಬ್ಧ 2 ಇಳಿಸು. ಮತ್ತೆ 6 ಇಳಿಸ್ಬೇಕು. 2 ಎಷ್ಟೇ 6, 2 3 ಏನಾಗ್ತದ? ಶೇಷ ಸ್ಥಾನದಾಗ 6. ಈಗ ಏನ್ ಮಾಡ್ಬೇಕು? 0. ಮತ್ತೆ ಸ್ವಲ್ಪ ಈ ಕಡೆ ಬೇರೆ ತೋತೀನಿ ನೋಡ್ರಿ. ಇಳಿಸಿದೆವು. 2 ಎಷ್ಟೇ 4, 2 ಎಲ್ಲಿ ಇಡಬೇಕು? 4 ಎಲ್ಲಿ ತಗೋಬೇಕು? ಶೇಷ ಸ್ಥಾನದಾಗ. ಈಗೇನ್ ಮಾಡ್ಬೇಕು? 0. ಈಗ ತೋರಿ 0 ಹೋಗಂಗಿಲ್ಲ, ಅಲ್ಲಿ 0 0 ಇಳಿಸ್ಕೊಂಡ್ರಿ ಇದು ಹೋಗಲ್ಲ ಅಂತಂದ್ರೆ 0 ತಗೊಂಡ್ಬಿಡು. ಅಂದ್ರೆ ಎರಡರಲ್ಲೇ ಹೋಯ್ತಲ್ಲ. ಅಂದ್ರೆ
ಅದನ್ನು ಎರಡರಲ್ಲಿ ಹೋಗ್ತದ್ರಿ.
ಇದನ್ನು ಎರಡರಲ್ಲೇ ಹೋಗ್ತದ, ಇದನ್ನು ಹೋಗ್ತದ. ಅಂದ್ರ ಅವ್ರು ಕೊಟ್ಟಿದ್ದ ನಿಯಮ ಕರೆಕ್ಟ್ ಅದ. ಅಂದ್ರ ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಅಥವಾ ಕೊನೆಯಲ್ಲಿ 0, 2, 4, 6, 8 ಅಥವಾ ಸಮ ಸಂಖ್ಯೆ ಸಮ ಸಂಖ್ಯೆ ಇದ್ರೆ ಅದು ಎರಡರಿಂದ ಸಂಪೂರ್ಣವಾಗಿ ಏನಾಗ್ತದ? ಭಾಗ ಹೋಗ್ತದ. ಸಂಪೂರ್ಣವಾಗಿ ಎರಡರಲ್ಲೇ ಹಂಚಬಹುದು ಅನ್ನಂಗೆ ಎಲ್ಲರಿಗೆ. ಭಾಗಿಸು, ಹಂಚು, ಕಳೆ. ಸಮ ಸಂಖ್ಯೆಯಿಂದ ಕಳೆ. ಅವೆಲ್ಲ ಭಾಗಾಕಾರದ ನಿಯಮ. ಭಾಗಾಕಾರ ಅಂದಾಗ ನಾವು ಗೊತ್ತಾಗ್ಯದ.
ಭಾಗಿಸು, ಕಳೆ,
ಭಾಗಾಕಾರದ ಬಗ್ಗೆ ಬೇಕಂದ್ರೆ ಮತ್ತೆ ನೀವು ವಿಡಿಯೋ ಚೆಕ್ ಮಾಡ್ರಿ, ವಿಡಿಯೋದಾಗ ಅದಾವು.
ಹಾ ಸರಿ.
ಭಾಗಾಕಾರ, ಸಂಕಲನ, ವ್ಯವಕಲನ, ಹಂಗ ಅಂದ್ರೆ ಏನು, ಗುಣಾಕಾರ, ಅವೆಲ್ಲ ಅದಾವ.
ಗುಣಾಕಾರ,
ನೀವು ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಮತ್ತೊಮ್ಮೆ ರಿಪೀಟ್ ಕ್ಲಾಸ ಕೇಳ್ಬೋದು. ಸೊ ಇದು ಸ್ವಲ್ಪ ಯೂಟ್ಯೂಬ್ನಾಗೆ ಅದ. ಇದಿಷ್ಟು ಬರ್ಕೊಂಡ್ಬಿಡ್ರಿ, ಹೌದಾ? ಬರ್ಕೊಂಡ್ಬಿಡ್ರಿ. ಕೊನೆಯಲ್ಲಿ
4 3 2 8 9 6 4 3.
ರೈಟ್. ಮೂರರಿಂದ ಭಾಗ ಹೋಗುವ ಸಂಖ್ಯೆಗಳು. ಮೂರರಿಂದ ಭಾಗ ಹೋಗುವ ಸಂಖ್ಯೆಗಳು ಯಾವುವು ಅಂತಂದ್ರೆ ಯಾವುದೇ ಸಂಖ್ಯೆ ಕೊಡಲಿಕ್ಕವ, ಕೊಟ್ಟಿರುವ ಯಾವ್ದಾದ್ರೂ ಸಂಖ್ಯೆ ಇರ್ಲಿಕ್ಕದು, ಅವುಗಳ ಮೊತ್ತ ಅಂದ್ರೆ ಅವು ಸಂಖ್ಯೆಗಳನ್ನ ಕೂಡಿಸಿದ್ರೆ ಏನಾಗ್ಬೇಕು ಅಂದ್ರೆ ಅದು ಮೂರರಿಂದ ಭಾಗ ಹೋಗ್ಬೇಕು. ಕೊಟ್ಟಿರುವ ಸಂಖ್ಯೆ ಮೊತ್ತ, ಮೊತ್ತ ಅಂತಂದ್ರೆ ಕೂಡಿಸು. ಇದು ಹೆಂಗ್ ಮಾಡ್ಬೇಕು ನೋಡ್ರಿ. ಮೊತ್ತ ಅಂದ್ರೆ 6 + 4 ಎಷ್ಟಾಯ್ತು? 10. ಈ 10 ಸಂಖ್ಯೆ ಇದು ಮೊತ್ತ ಅದ. ಇದು ಕೂಡಿಸು, ದೊಡ್ಡ ಬರ್ತದ, ಕೂಡಿಸು. ಇದು ಮೊತ್ತ ಏನದ? ಇದು ಮೊತ್ತ ಅದ. ಈ ಮೊತ್ತ ಏನದ? ಮೂರರಿಂದ ಭಾಗ ಹೋಗ್ಬೇಕು ಅಥವಾ ಮೂರು ಮಗ್ಯಾಗಿರ್ಬೇಕು. ಆದನು ಮೂರು ಮಗ್ಯಾಗ ಹತ್ತದ ಇಲ್ಲ.
ಇಲ್ರಿ.
ಹಾಗಾದ್ರೆ ಇದು ಮೂರರ ವಿಭಾಜ್ಯತೆ ಅಲ್ಲ ಅಂತ ಹೇಳ್ಬೋದು. ಮೂರರ ವಿಭಾಜ್ಯತೆ ಅಲ್ಲ ಅಥವಾ ಮೂರರಿಂದ ಪೂರ್ಣವಾಗಿ ಭಾಗ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಒಂದು ಕಳೆದ್ರ
ಸೊ ಈಗ ಏನ್ ಮಾಡೋಣ? ಹೆಂಗ ಸಂಖ್ಯೆ ಇಲ್ಲಿ 10 ಬಂದದ ಅಂದ್ರ ಮೂರ್ ಮಗೆ ಇದಕ್ಕೆ ತಕ್ಕ 9, ಇದಕ್ಕೊಂದ್ ಕಳೆಯನ 9 ಮಾಡ್ಕೋಬೇಕಾದ್ರ ಇಲ್ಲಿ 63. ಈ 63 ಮೂರಿಂದ ಭಾಗ ಹೋಗುತ್ತೋ ಇಲ್ಲೋ ಒಂದ್ ಸ್ವಲ್ಪ ಮಾಡಿ ನೋಡೋಣ ಈಗ.
6 3.
ಹೌದಾ? ಮೂರಷ್ಟಲೇ 6, 3 ಎರಡ್ಲೆ 2 ಎಲ್ಲಿ ಇಡ್ಬೇಕು?
3 2 6.
ಭಾಗಲಬ್ಧದಾಗ 6 ಇಲ್ಲಿ ಇಡ್ಬೇಕು, 6ದಾಗ 0. ಹೌದಾ? ಇಳಿಸು 3, ಮೂರಷ್ಟಲೇ 3, ಭಾಗಲಬ್ಧ 1, ಇಲ್ಲಿ 3. ಓಕೆ, ಭಾಗಿಸು. ರೈಟ್. ಇದು ಏನಾಗತ್ತಂದ್ರೆ ಮೂರರಿಂದ ನಿಶೇಷವಾಗಿ ಸಂಪೂರ್ಣವಾಗಿ ಭಾಗ ಹೋಗುತ್ತ. ಹಿಂಗ ಮಾಡ ಬದಲಿ ಸರ್ ನಮ್ಗೆ ನೋಡಿದ್ರೆ ಗೊತ್ತಾಗ್ಬೇಕು ಅಂತಂದ್ರೆ ಸಿಂಪಲ್, 63 ಹೋಗುತ್ತೋ ಇಲ್ಲೋ ಅಂತಂದ್ರೆ ಏನ್ ಮಾಡ್ಬೇಕು? ಕೊಟ್ಟ ಸಂಖ್ಯೆಗಳನ್ನ ಮೊತ್ತ ಕೂಡಿಸ್ಬೇಕು. ಮೊತ್ತ ಅಂದ್ರೇನು? ಕೂಡಿಸು. ಮೊತ್ತ ಅಂದ್ರೇನು?
ಕೂಡಿಸು. ಮೊತ್ತ ಅಂದ್ರೇನು? ಕೂಡಿಸು. ಕೂಡಿಸು ನೋಡೋಣ, ಕೂಡಿಸು ನೋಡೋಣ. 6 + 3 = ಎಷ್ಟಾಯ್ತು? 9. 9 3 ಮಗ್ಗೆಗೆ ಆದ ಇಲ್ಲ? 3 ಮೂರ್ಲೆ 9 ಬರ್ತದ. ಅಂದ್ರೆ ಇದು ಮೂರ್ಲೆ ಭಾಗ ಹೋಗ್ತದ ಅಂತ ಅರ್ಥ. ಮೂರ್ಲೆ ಸಂಪೂರ್ಣವಾಗಿ ಭಾಗ ಹೋಗ್ತದ. ಈಗ ಇನ್ನೊಂದು ನೋಡ್ರಿ ಅಂಕಿ. ಸರಿ, ಈಗ ಎರಡು ಇನ್ನೊಂದು ನೋಡ್ರಿ. 95, 95 ಬೇಡ, 905. ಇದು ಮೂರೂರ್ಲೆ ಭಾಗ ಹೋಗುತ್ತೋ ಇಲ್ಲೋ? ಹೆಂಗ್ ಗೊತ್ತಾಗ್ತದ? ಈ ಕೊಟ್ಟ ಅಂಕಿಗಳನ್ನ ಕೂಡಿಸ್ಕೋಬೇಕು ಮೊದಲ. ಹೆಂಗ್ರಿ ಸರ್? ಇಲ್ಲಿ 0 ಅದಲ್ರಿ, ಯಾಕೆ ಬರ್ಲಕ್ಕ? 9 + 0 + 5 = 9ರದ 0 ಕೂಡ್ಸಿದ್ರ 0 ಅಲ್ಲ, 9. ಗುಣಾಕಾರ ಮಾಡ್ಕತಿಲ್ಲ ನಾವು. 9ರದಾಗ 0 ಕೂಡ್ಸಿದ್ರ 0ದಾಗ 9 ಕೂಡ್ಸಿದ್ರು 9. ಸಂಕಲನ ವಿಡಿಯೋ ನೋಡ್ರಿ ಗೊತ್ತಾಗತ್ತ. ಈ ಸಂಕಲನದಲ್ಲಿ ಜೀರೋದ ಅನನ್ಯತಾ ನಿಯಮ ಏನಂದ್ರ ಎಟ್ಟೆ ಜೀರೋ ಬರ್ಲಿ, ಅದು ಎಟ್ಟ ಅಂಕಿ ಇರ್ತದ ಅದೇ ಅಂಕಿ ಉಳಿತದ. ಹೌದಾ? ನೆಕ್ಸ್ಟ್ 9ರದಾಗ ನಾ 5 ಕೂಡ್ಸಿದ್ರ 14. ಅಂದ್ರೆ ಈ 14 15 ಮೂರರ ಮಧ್ಯೆ ಆಗಿಲ್ಲ. ಸೊ ಹಾಗಾದ್ರೆ ಇದಕ್ಕೆ ಎಟ್ ಕೂಡಿಸ್ಬೇಕು? ಇದಕ್ ಒಂದ್ ಕೂಡಿಸ್ಬೇಕು ಅಂತೀರಿ ನೀವು. ಇದಕ್ ಒಂದ್ ಕೂಡಿಸ್ಬೇಕಂದ್ರ ಈ ಸಂಖ್ಯೆಗೂ ಒಂದ್ ಕೂಡಿಸ್ಬೇಕು. ಬರೇ ಇಲ್ಲಿ ಒಂದ್ ಕೂಡಿಸಿದ್ರಲ್ಲ, ನಿಮ್ಗೆ ಆಪ್ಷನ್ದಾಗ ಏನ್ ಕೊಡ್ತಾನ ನವೋದಯ ಏನ್ ಮಾಡ್ತಾನಂದ್ರೆ ಇದಕ್ಕೆ ಎಷ್ಟು ಸೇರಿಸಬೇಕು ಅಂತ ಕೇಳಿದಾಗ ಇಲ್ಲೇನೋ 906 ಬರ್ದಿರ್ತಾನ, 15 ಬರ್ದಿರ್ತಾನ, ಸಾರಿ 15 ಬರ್ದಿರ್ತಾನ, 905 ಬರ್ದಿರ್ತಾನ, ಮುಂದೆ 14 ಬರ್ದಿರ್ತಾನ. ನೋಡ್ರಿ ಹೆಂಗದ ಕನ್ಫ್ಯೂಷನ್. ಎಲ್ಲ ಸೇಮ್ ಸಂಖ್ಯೆ, ಈ ಸಂಖ್ಯೆ ಇಲ್ಲದ. ಆಲ್ರೆಡಿ ನೀವು ಕೂಡಿಸ್ರಿ ಅಂದ್ರೆ ಕೂಡಿಸ್ರಿ, ಈ ಸಂಖ್ಯೆ ಬಂದದ ಇಲ್ಲಿ. ಹೌದಾ? ಎಷ್ಟನ್ನು ಕೂಡಿಸಿದ್ರೆ ಅಥವಾ ಕೂಡಿಸಿದ್ರೆ ಏನ್ ಮಾಡ್ತಾರೆ? ಇಲ್ಲಿ ಒಂದ್ ಬರ್ದಿರ್ತಾನ ಕಡೆಗೆ, ಇಲ್ಲಿ ಒಂದೇ ಬರ್ದಿರ್ತಾನೆ. ಇದಕ್ಕೆ ಒಂದ್ ಸೇರಿಸ್ಬೇಕಾ? ಕರೆಕ್ಟ್. ಇದಕ್ಕೊಂದು ಸೇರಿಸ್ಬೇಕಾ? ಕರೆಕ್ಟ್. ಇದಕ್ಕೊಂದು ಸೇರಿಸಿರಿ ಅಂದ್ರೆ ಇಲ್ಲಿ ಯಾವ್ದಾದ್ರು ಒಂದು ಅಂಕಿ ಹೆಚ್ಚಾಗಬೇಕು. ಈ ಅಂಕಿ ಹೆಚ್ಚಾಗಬೇಕು, ಈ ಅಂಕಿ ಹೆಚ್ಚಾಗಬೇಕು. ಸರ್ ಅಚಾನಕ್ ಇದು ಈ ಅಂಕಿ ಹೆಚ್ಚು ಮಾಡಿದ್ರೆ ಹೆಂಗ ಆಗ್ತದ್ರಿ? ಈ ಅಂಕಿ ಹೆಚ್ಚು ಮಾಡಿದ್ರ ಇಲ್ಲ ಆಗ್ತದೆ. ಹೆಂಗ್ ನೋಡ್ರಿ, 1 ಮತ್ತು 5 ಕೂಡ್ಸಿದ್ರೆ ಎಷ್ಟಾಗ್ತದ? 6 ಆಗ್ತದ. ಹತ್ತಲ್ಲ ಇದು ಅಂಕಿಗಳನ್ನ ಮೊತ್ತ.
ಹಿಂಗ್ ಮಾಡ್ಕೋಬೇಕು. ಅರ್ಥ ಆಗತ್ತದ?
10
ಒಂದು 10 ತೊಗೊಂಡ್ರೆ 10 ಪೂರಾ ತೊಳೋದಿಲ್ಲ, ಅಂಕಿಗಳನ್ನ ಕೂಡಿಸ್ಬೇಕು.
ಸಂಖ್ಯೆ.
1 + 0 + 0 + 5 ಎಷ್ಟಾಗ್ತದ? 6 ಆಗುತ್ತ. ಈ 6 ಹೋಗುತ್ತೋ ಇಲ್ಲೋ?
ಹೋಗುತ್ರಿ.
ಸರ್ ಸಪೋಸ್ ನಾವು ಇಲ್ಲಿ ಕೂಡ್ಸೋ ಜಾಗನಾಗ ಇದು 9 ಇಡ್ತೀವ್ರಿ ಸರ, ಒಂದ್ ವೇಳೆ ಇಲ್ಲಿ ಒಂದ್ ಇಟ್ಟಿವಿ ಅಂತಂದ್ರೆ ನೋಡ್ರಿ ಏನಾಗತ್ತೆ, ಹೋಗುತ್ತೋ ಇಲ್ಲೋ? 9 + 1 + 5 ಎಷ್ಟಾಗತ್ ನೋಡ್ರಿ? 9 1 10, 10 1 5, 15. ನೋಡ್ರಿ ಅದಕ್ಕಲ್ಲೇ ಅವ 15 ಇಟ್ಟಿರ್ತಾನೆ. ಇಲ್ಲಿ ಕನ್ಫ್ಯೂಷನ್ ಹೆಂಗ್ ಮಾಡಿಸ್ತಾನ ಅಂತಂದ್ರೆ, ಎಷ್ಟು ಕೂಡಿಸಬೇಕು ಅಂತ ಪ್ರಶ್ನೆ ಬಂದಾಗ ಕೇವಲ ಒಂದು ಕೂಡಿಸಬೇಕು. ಕೇವಲ ಎಷ್ಟು ಕೂಡಿಸ್ಬೇಕು? ಒಂದು ಕೂಡಿಸಬೇಕು. ಇಲ್ಲಿರಲ್ಲಿ ಯಾವ್ದಾದ್ರು ಒಂದು ಸಂಖ್ಯೆ ಒಂದನ್ನ ಎಕ್ಸ್ಟ್ರಾ ಮಾಡಿದ್ರೆ ಸರಿ ಹೋಗ್ತದ. ಎಲ್ಲಿ ಈ ನಿಯಮ ಕಟ್ಟೆ ಮತ್ತೊಂದು ಕಲ್ಲ, 3ರಿಂದ ಭಾಗ ಹೋಗುವ ಸಂಖ್ಯೆಗಳ ಯಾವ್ಯಾವ ವಿಭಜತೆ ನಿಯಮ ಅಂತಂದ್ರೆ, ಕೊಟ್ಟಿರುವ ಸಂಖ್ಯೆಗಳ ಮೊತ್ತ 3ರಿಂದ ಭಾಗವಾದರೆ ಆ ಸಂಖ್ಯೆ 3ರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತದೆ ಅಂತ ಇದು ನಿಯಮ ಅದ. ಓಕೆ, ಒಂದು ಲೆಕ್ಕ ನೋಡ್ರಿ. 405 ಹೋಗುತ್ತೆ ನಿಲ್ಲೋ? ಹೋಗಲ್ಲ, ಹೋಗ್ತದ. ಹೆಂಗ?
4 5 5 9
4 + 0 + 5 ಎಷ್ಟಾಗ್ತದ?
9.
ಅಂದ್ರೆ ಇದು ಮೂರಲೆ ಭಾಗ ಹೋಗ್ತದ. ಇನ್ನೊಂದು ಸಂಖ್ಯೆ 4 8 9 3 2 4 6. ಈಗ ನೋಡ್ರಿ ಇದು ಹೋಗುತ್ತೆ ಇಲ್ಲೋ? ಸರ್ ಎಷ್ಟು ಸಂಖ್ಯೆ ಕೊಟ್ರಿ ಇದು ಮೂರಲೆ ಭಾಗ ಹೋಗ್ತದಿಲ್ಲ. ಭಾಗ ಹೋಗ್ಬೇಕಾದ್ರೆ ಭಾಗ ಟೈಮ್ ತಗೋತದ, ಏನು ಮಾಡೋದಿಲ್ಲ ಅವಾಗ. 4 + 8 + 9 + 3 2 + 4. ನೋಡೇ ಬಿಡೋಣ. 4 8 ಎಷ್ಟು? 9 3 4 2 4 + 6. ಈಗ ಮತ್ತೆ ಕೂಡ್ಸೋಣ. 12 12 24 + 6 6
36.
36. ಹೋಗುತ್ತೋ ಇಲ್ಲೋ? ವೆರಿ ಗುಡ್, 36. ನೋಡ್ರಿ ಎಷ್ಟು ಈಸಿಯಾಗಿ ಕೂಡ್ಸ ಲೆಕ್ಕ ಅಂತ ನಮ್ಗೆ ಬರ್ತಿರ್ತದ. ಇದಕ್ಕೆ ಭಾಗ ಹುಡ್ಕೋತ ಹೋದ್ರೆ ಅಂದ್ರೆ ಭಾಗಿಸು, ಕಳೆ, ಇಳಿಸು, ಇದು ಲೇಟ್ ಹಾಕೋತ ಹೋಗುತ್ತ. ಇದು ಬಹಳ ಈಸಿಯಾಗಿ ಇದು 36 ಮೂರ್ಲೆ ಹೋಗ್ತದ, 3 ಒಂದ್ಲೆ 3 ಎರಡ್ಲೆ.
ಸರ್, ಹಣದ ಸಂಖ್ಯೆ ಬಂದಿತ್ತು ಅದೇ ಉಲ್ಟಾ ಆಗ್ಯದ.
ಯಾವುದು?
63 ಬಂದಿತ್ತು.
63 ಬಂದಿತ್ತು, ಇದು 36 ಆಗ್ಯದ.
ಅದೇ 36.
ಸೊ ಈ ಅಂಕಿಗಳು ಹೆಂಗದಾವ ಅಂತಂದ್ರೆ ನಾವು ಮಾಡ್ಕೋತ ಹೋದಂಗ ಕರೆಕ್ಟಾಗಿ ಗೊತ್ತಾಗುತ್ತೆ. ಇದಕ್ಕೆ ಬರ್ಕೊಂಡ್ಬಿಟ್ಟು.